ಇಲ್ಲ ಇಲ್ಲ ತಾಯಿ ಬೈ ಬೈದಳ್ರಿ ಇವತ್ತ.
ತಂದು ಹಾಕಿದ್ರೆ ನನ್ನ ಗಂಡ, ಇಲ್ಲಿ ಹೋದ್ರೆ ಮಂದಿ ಗಂಡ.
ಬಾರ ರಾಕೇಶ್ ಕಡೆ ಬಾರೋ. ಸುಸ್ವಾಗತ ಸುಸ್ವಾಗತ ಮಾಡಿರೋ ಬಟಾಲಿಯನ್ಸ್ ನಿಮ್ಮ Golden loki guys. ಇವತ್ತೇನಿಲ್ಲ, ವಿಡಿಯೋ ಮಾಡಕ್ ಮೂಡಿಲ್ಲ. ಯಾರು ನೋಡ್ಲತ್ತಾರ ಅಲ್ಲಿ? ಯಾರೋ ಹಾ ಅಂದಾರಲ್ಲ, ಹಾ ಅಂದ್ರೆ ಪೆಡ್ದಿಂದ ನಮ್ಮ ಊರ ಭಾಳ ಅಂಜಿಕೆದಾರ ಎಲ್ರು ಅನ್ಸ್ತಾವ. ನಮ್ಮ ವಿಡಿಯೋ ಮಾಡಕ್ ಮೂಡಿಲ್ಲ, ಯಾಕಂದ್ರೆ ನಮ್ಮ ಅಪ್ಪ ಅಂದನಂತ ಮನ್ಯಾಗ ನಮ್ಮ ಅವ್ವಗ ಅಂದ್ರೆ ನಮ್ಮ ಮಾಯಿಗೆ ಜೋಳಿಗೆ ಹಾಕುತ್ತಾನೆ, ಕೈದಾಗ ಮೊಬೈಲ್ ಹಿಡ್ಕೊತಾನ, ಹೋಯ್ತಾನೆ ವಿಡಿಯೋ ಮಾಡ್ಕೊತಾನ. ಬಟ್ ಬಿಸ್ನೆಸ್ಸು ಮಾಡ್ಲತ್ತೀನಲ್ರಿ. ಸೊ ಹಿಂಗೆ ಅಂದಾಗ ಏನಾಯ್ತಪ್ಪ ಅಂದ್ರೆ ಮನುಷ್ಯ ಡಿಮೋಟಿವೇಟ್ ಆಗ್ತಾನೆ. ಲೈಕ್ ನಾ ಏನಾರ ಒಂದು ಮಾಡ್ಬೇಕಂತ ಮಾಡ್ಲತ್ತೀನಿ, ಬಿಸ್ನೆಸ್ಸು ಮಾಡ್ಲತ್ತೀನಿ, ಇದನ್ನು ಮಾಡ್ಲತ್ತೀನಿ, ಊರು ಬಿಟ್ಟು ಬೇರೆ ಕಡೆ ಕೆಲಸ ಮಾಡಂಗಿಲ್ಲ. ಯಾಕಂದ್ರೆ ನಮ್ಮ ಮಮ್ಮಿಗೆ ಹುಷಾರಿಲ್ಲ. ಇವಾಗ ನೋಡ್ರಿ, ನಮ್ಮ ಮಮ್ಮಿಗೆ ಬೆಳಿಗ್ಗೆ ಏಳುವರೆಗೆ ಹೇಳ್ತೀನಿ ರೀ, ನಮ್ಮ ಮಮ್ಮಿನೂ ಏಳುವರೆಗೆ ಹೇಳ್ತಾಳೆ. ಸೊ ನಮ್ಮ ಮಮ್ಮಿಗೆ ಎಲ್ಲ ಮಾಡಿ ಅಂದ್ರೆ ಹಲ್ಲು ಬ್ರಷ್ ಮಾಡಿಸಿ ಮುಖ ತೊಳೆದು ಎಲ್ಲ ಮಾಡೋಷ್ಟ್ರಾಗ ಎಂಟು ಒಂಬತ್ತು ಆಯ್ತದೆ. ಸೊ ನಾ ಬ್ರಷ್ ಮಾಡಿ ನಾ ಮೈ ತೊಳ್ಕೊಂಡು ನಾ ಬಿಸ್ನೆಸ್ ಮಾಡ್ಲಕ್ಕೆ ಹೋಗ್ಬೇಕಂತಂದ್ರೆ ಅಲ್ಲಿ ಹತ್ತು ಆಗ್ತದೆ ರೀ. ಬಲಣ ಬರೀ ಕೆಂಪಾಗ್ಯದ ಮೈ ಆಯ್ತು. ಬಲ ಹೊಲ್ದಾಗ ಮಾಡ್ರೆ ಹಿಂಗೆ ಇರ್ತದೆ ನೋಡ್ರಿ ಕೆಲಸ. ಇಲ್ಲಿ ಇಲ್ಲಿಂದ ಅಲ್ಲಿ ಹೋಗ್ಲಕ್ಕ ಹನ್ನೊಂದು ಆಯ್ತದ ರೀ. ಅಂದ್ರೆ ನಮ್ಮಪ್ಪ ನಮಗೆ ಇದ್ರೊಳಗೆ ಸಪೋರ್ಟ್ ಮಾಡಲ್ಲ, ಲೈಕ್ ಲೆಕ್ಕಕ್ಕಿಲ್ರಿ ಮನುಷ್ಯ ಅವ. ಕ್ಯಾಮ್ರಾ ಮುಂದೆ ಬರ್ಲಾಕ ಯಾಕೆ ನಾಚ್ಕೋತಿ ರಾಕೇಶ್? ಹಾಂ, ಈ ಕಡೆ ನೋಡಿಕ ನಮ್ಮ ರಾಕೇಶ್ ಮೊದಲು ಹೆಂಗಿದ್ದೇನ್ರಿ ಅಂತಂದ್ರೆ ಮಾರ್ಕ್ ಹೆನ್ರಿ ಇದ್ದಂಗೆ ಇದ್ದೇನ್ರಿ, ಒಂದು ಕ್ವಿಂಟಲ್. ಈಗ ಪೂರಾ ಸ್ಲಿಮ್ ಆಗ್ಯಾನ, ರ್ಯಾಂಡಿ ಓಟನ್ ಆಗಿದಂಗೆ.
ನಿಂದ್ರಸರ ಗಾಡಿ.
ಗಾಡಿ ಯಾರು ಕೊಟ್ರಿ ನೀನು?
ನಮ್ಮ ಪಪ್ಪ.
ಲೈಸೆನ್ಸ್ ಅದ ನಿನಗೆ?
ಇಲ್ಲ.
ಯಾಕೆ ಮಂಗ್ ಗಾಡಿ ಲೈಸೆನ್ಸ್ ಇಲ್ಲ ಗಾಡಿ ನಡೆಸಿ ನಿಮ್ಮಲ್ಲಿ ಎರಡು ಕುಡಿ ಕುಂಡೆಗೆ ಎಷ್ಟು ಕೊಡ್ರಿ?
ಏ ತಾರೋಣ
ನೋಡ್ಬೇಕಾಗ್ತದ ಈಗ ಹೋಗಿ
ನಿನಗೆ ಎಷ್ಟು ತಿಂಡಿ ಅದ ನೋಡ್ರಿ, ತಿಂಡಿ ಎಷ್ಟು ಅದ ನೋಡ್ರಿ.
ಹೋಗಕ್ಕಾಗದ.
ಲೈಸೆನ್ಸ್ ಅದನ ಇಲ್ಲ ಅಂದ್ರೆ ಇಲ್ಲ.
ಗಾಡಿ.
ಗಾಡಿ ಯಾರು ಕೊಟ್ರ? ನಮ್ಮ ಅಪ್ಪ ಕೊಟ್ಟನ. ಆ ನಿನಗಿಲ್ಲ ಇನ್ನ ಕುಂಡಗಿನ ಕಾಲು ಕುಂಡಗೆ ಅವರಿ. ಇನ್ನ ಒಂದ್ ಗಲ್ಲ ಹಾಲು ಒಂದ್ ಗಲ್ಲ ಮೊಸರು ಅದ.
ಏ ಕೊಡ್ರೋ.
ಆದ್ರೂ ಗಾಡಿ ತಗೊಂಡು ಇಲ್ಲ. ನಿನ್ ಗಾಡಿ ಯಾರು ಕೊಟ್ರ ಕೈ ನಿನ್ ಕರ್ಸುರಿ.
ಹ್ಮ್ ಖರ್ಚು ಪಲ್ಯ ಖರ್ಚೇ ಬಿಡ್ತೇವಲ್ರಿ, ಬಿಡೋದು ಗೊತ್ತಾ?
ನಿಮ್ಮ ಅಪ್ಪ ನಂಬರ್ ತಾ ನಾನು ಮಾತಾಡ್ತೀರ.
ಏ ತಾರೋಣ.
ನಂಬರ್ ಹೇಳಿ ಟಪ್ಪ ನೀ ನಂಬರ್ ಹೇಳು, ಲೈಸೆನ್ಸ್ ಲೈಸೆನ್ಸ್ ತೋರ್ಸು.
ಗೊತ್ತಿಲ್ಲ ಖರೆ.
ಹಾ, ಲೈಸೆನ್ಸ್ ತೋರ್ಸು. ಎರಡು ಮಕ್ಕಳು ಜಗಳ ನೀರಿನ ಸಲಕ್ ಯಾಟ ಆಯ್ತು.
ತೋರ್ಸಿ.
ತುಟಿ ಯಾಕೆ ಹೊಸಲೆ ಹಚ್ಕೊಡಿ ಕೇಳ್ರ ಅವ.
ಹಾ,
ಏ ವಾಸನೆ ಎಲ್ಲ ಹಚ್ಕೊಂಡೇನ.
ಎಲ್ಲಿ ತುಟಿ ಹೆಂಗೆ ಪೂರ ಒಡಗೇನು ಮರುಭೂಮಿ ಆಗ್ಯದ, ಪೂರ ಬೆರಗ್ ಬಿಟ್ಟು ಹೋಗ್ಯದ.
ಏ ಕೊಡ್ರ.
ಇಲ್ಲ, ನಿಮ್ಮ ಅಪ್ಪ ನಂಬರ್ ಹೇಳು, ಇಲ್ಲಾಂದ್ರೆ ಲೈಸೆನ್ಸ್ ತೋರ್ಸು, ಗಾಡಿ ಕಿಲಿ ತಗೊಂಡು, ಇಲ್ಲಾಂದ್ರೆ ಕೊಡೋರಾಗಿ.
ಏ ನಂಬರ್ ಗೊತ್ತಿಲ್ಲ. ಇಲ್ಲ. ನಮ್ಮ ಪಪ್ಪ ಹೇಳ್ತಾರೋಣ.
ಹಾಂ ಹೇಳ ಮನೆ, ನಾನೇ ಹೇಳ್ತೀನಿ ಅಪ್ಪ ನಂಬರ್.
ನೀ ನಂಬರ್ ಹೇಳ ಮತ್ತೆ ಹೇಳ್ತಾರಂತ.
ನಂಬರ್ ಹೇಳ ಮಾತಾಡ್ತಾರ. ಹಾಂ, ಇರೋ ಇರಪ್ಪ ನಂಬರ್ ಅದ ರೀ.
ಹಾಂ, ಯಾರಂತ ಗೊತ್ತಿಲ್ಲ ನಾನು.
ನಿಂಗಪ್ಪನವ್ರು.
ಇಲ್ಲ, ಇವ್ನು ಕುಂಡೆಗೆ ಕುಂಡೆಗೆ ಅವ ಗಾಡಿ ಲೈಸೆನ್ಸ್ ಇಲ್ಲ ಏನಿಲ್ಲ, ಗಾಡಿ ತೊಗೊಂಡ್ ತಿರ್ಗಾಡತ್ತ ನಮ್ಮ ಬನಳ್ಳಿ ಊರ. ಯಾರಿಗಾರ ಹೊಡೆದು ಯಾರಿಗೆ ಕೇಳ್ಬೇಕು? ಏ ಬಾಬಾ ನಂಬರ್ ಅದ, ಏ ಬಾ ಹಿಂಗ್ ಬಾ ಬಾ ನಂಬರ್ the ಹಿಂಗ್ ಬಾ ಜಲ್ದಿ ಬಾ.
ಸತ್ತ.
ಈ ನಂಬರ್ ಹಚ್ಚಿ ಹಚ್ಚೆ ನಿನಗೆ ನಾ ಇವತ್ತು.
ಏ ಅಲ್ಲ.
ಗಾಡಿ ಯಾರ ಮಾಡ್ರ ಹೊಡೆದಿದ್ರ ನಾವ್ ಯಾರಿಗೆ ಕೇಳಮಿ?
ಯಾರು ಕೇಳ ಹೇಳು, ನಂಬರ ಕೊಡು ಹೇಳ್ತೇವೆ, ಆಮೇಲೆ ಕೇಳ್ತೇವ್ರಿಗೆ.
ಹಾ, ಇದು ಇಲ್ಲಿ ಹೋಗಿ ಹೇಳ ಪಲ್ಲೆ ಯಾವ್ದಿವ್ರಿಗೆ?
ದೇವ್ರಿ. ದುರ್ಗಮ್ಮ.
ಏ ಬಾರ್ ನಾ ಬರ್ತಾ ಅಳ್ಳತ್ತಾರ್ರಿ ಇವ. ನಾ ಬರ್ತಾ ನಾ ಬರ್ತಾ ಅವ್ರ ಬಾಬಾ ನಂಬರ್ ಇಲ್ಲ ಅದಂದ್ರೆ ಮತ್ತೆ.
ಇಲ್ಲಿ
ಹ್ಞೂ
ಹೇಳಿ ಹೇಳು, ಮತ್ತೆ ಅವನಿಗೆ ಕೇಳಿ ಹೇಳ್ತಾನೆ ಇವರು.
ಹಾ ಹೇಳು ನಂಬರ್ ಹೇಳು. ಈಗ ಗಾಡಿ ಕೊಡ್ಲಕ್ ಹೋಗ್ಬ್ರಿ ಮೇಲೆ ಇನ್ನೊಂದ್ಸಲ ಅಂತ ಹೇಳ್ತೇವೆ ಆಯ್ತು.
ಅಷ್ಟೇ, ಮತ್ತೇನು ಹೊಡೆಯಲ್ಲ ಕಡೆಯಲ್ಲ.
ಇಲ್ಲಾಂದ್ರೆ ನೀನೇ ಹೇಳು, ಅವ ಹೇಳ್ತೀನಿ ತಗೋ. ಇನ್ನೊಂದ್ಸಲ ಗಾಡಿ ತೊಗೊಂಡು ಹೋಗ್ಲಕ್ ಹೋಗ್ಬೇಡ ಕಡ್ಬಿ.
ಹ್ಞೂ
ಹಳ್ಳಿ ಹೋಗಿ ಗಾಡಿ ತೊಗೊಂಡ್ರಿ. ಹಾಂ, ನನ್ನ ಹೆಸರು ತೊಗೊಂಡು ಹೋಗಿ ಹಳ್ಳಿ ಲೋಕೇಶ್ ಅಂತ. ಅಳಕ್ ಹೋಗ್ಬೇಡ, ಅಳತಿದಿ? ಏ ಅಳಬೇಡ, ಕೈ ಕೊಡು.
ಮಾಡಂತ ನೋಡು.
ಚಾನಲ್ ಸಬ್ಸ್ಕ್ರೈಬ್ ಮಾಡಂತ ನಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಏನು, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳಿ ನಂದು.
ಅಲೋ ಅಂಕಲ್ ಕೂತಂದ್ರೆ ನೋಡು.
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್
ಸರ್ಪ್ರೈಸ್ ಇಲ್ಲ, ಸಬ್ಸ್ಕ್ರೈಬ್ ಅನು.
ಸಬ್ಸ್ಕ್ರೈಬ್.
ಹಾಂ, ಮತ್ತೆ ಮಮ್ಮ ಕೂಕಮೇರ್ ದೊಡ್ಡದು ಹಚ್ಚಿದೋ.
ಇವ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲರೂ ಅಂತ ನೋಡು.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿ ನೀರು?
ಹ್ಮ್
ಹ್ಮ್.
Thank you so much. ಯಾವ ಕ್ಲಾಸ್ ನಿಂದು?
ನಂದು ಸೆಕೆಂಡ್ ಇಯರ್ ಬಂದು.
ನಿಂದು
ನಾನು ಸೆಕೆಂಡ್ ಇಯರ್ ಮುಗಿದು.
ಏನು ಮಾಡತ್ತೀರಿ?
ಏನಿಲ್ಲ, ಐದು ಕುರಿ ಅವ, ಐದು ಕುರಿ ಮೈಸದ್ದೇವು, ಒಂದ್ ಎರಡು ಹೋರಿ, ಒಂದ್ ಆಕಳದ, ಅದೇ ಮೈಸ್ಲದ್ದೇವು.
ಇವನೇನವ
ನನ್ ಬ್ಯಾಡವ.
ಇವೊಂದೊಂದ್ ಐದು ಕುರಿ ಅವ.
ಪಾತ್ರೆ ಗೀತ್ರಿ ಸಾಕ್ಯಾರ ಇವರು.
ಹಾ.
ನಮ್ಮ ಹುಡುಗರು ಹಾರ್ಡ್ ವರ್ಕಿಂಗ್ ರೀ ಇವರೆಲ್ಲ. ಇವ್ರದ್ದು ಇವ್ರನ್ನೂ ಕಾಲೇಜ್ ಹೋಗ್ತಾರೆ, ಇವ್ರನ್ನೂ ಕಾಲೇಜ್ ಹೋಗ್ತಾರೆ. ಅದು ಯಾವ್ದೋ ಫೋನ್ ಕಟ್ತಾರೆ.
ಆ
ಯಾವಿಂದಿ?
ಯಾವ ಬೇಕು?
ನಂಗೆ ಹಣಿಮೆ ಬೇಕು, ಹಣಿಮೆ.
ಯಾ ಹಣ ಬೇಕು ನಿನಗ?
ಅವ್ರ ಅಪ್ಪನ ಮಗ.
ಏನೋ ಗೊತ್ತಿಲ್ಲ. ನೀ ಯಾವಿದ್ದಿ?
ನಾ ನಮ್ಮ ಅಪ್ಪನ ಮಗ.
ನಿಮ್ಮ ಅಪ್ಪನ ಮಗನ ಹೆಸರಿಲ್ಲ?
ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಇಟ್ಟಲ್ಲಿ ನಿನ್ಗೆ ಹೆಸರು?
ಅದೇ ಕೇಳದ್ದೆ, ನಿನ್ನ ಹೆಸರು ಏನದ ಅಂತ ಕೇಳದ್ದೆ.
ನೀ ಹೇಳ ಹೇಳ್ತೆ.
ನೀ ಯಾವನಿಗೆ ಮಾತಾಡದಿ?
ಹಣಮ್ಯಾಗ
ನಾ ಅವನೇ ಇದ್ದೆ, ನೀ ಯಾವಿದ್ದಿ ಹೇಳು?
ನಾ ನಮ್ಮ ಅಪ್ಪನ ಮಗ.
ಹೆಸರು
ನಮ್ಮ ಅಪ್ಪ ಇಟ್ಟಿಲ್ಲ ನನಗೆ.
ಇಲ್ಲ.
ಹಾ ಹಾ, ಹಿಂಗೆ ಅವ್ರು ಹಿಂಗೆ ಸೀದಾ ಅವ್ರು ಬೀಜಕ್ಕೆ ಹೋಗಿ
ಯಾರವ?
ಲೋಕೇಶಣ್ಣ, ಲೋಕೇಶಣ್ಣ,
ಆ?
Golden loki,
Lokesh ಅಂದ್ರ
golden loki.
golden Loki.
ಗೊತ್ತಿಲ್ಲಪ್ಪ ನನಗ.
ಕಟ್ ಮಾಡ್ದಿ,
ಕಟ್ ಮಾಡಿ.
ಸ್ಪೀಕರ್ ಆಫ್ ಮಾಡ್ದಿ. ನೋಡ್ರಿ ನಮ್ಮ ಉಮೇಶ್ ನಂದು ನನ್ನ ಮನ್ಸಿಗೆ ದುಃಖ ಆಗ್ಬಾರ್ದು ಅಂತ ತಿಳ್ಕೊಂಡು ಏನ್ ಮಾಡೋ ಸ್ಪೀಕರ್ ಆಫ್ ಮಾಡೋದು. ಬೆಳ್ಳಾಗಿದೆ ಅಲ್ಲ, ಬಡವಾಗಿದೆ ಅಂತ.
ಬೆಳ್ಳಗಾಗಿದೆ, ಬಡವಾಗಿದೆ, ಬೆಳ್ಳಗಾಗಿದೆ, ಬಡವಾಗಿದೆ ಹೇಳಿ ಬೆಲೆ.
ಏಳು ಜರ ಹೋಗಿ ಈಗ.
ಹ್ಞೂ ನೀ ಬಿ ಇವ ಬಿ ಜರ ಇವ ಯಾರ ಇವ ಬಿ ಜರ ಬೆಳ್ಳಗಿಲ್ರಿ ಜರ ಇವ. ತಿಳಿ ಬಣ್ಣ ಆಗ್ಯದ, ತಿಳಿ ಬಣ್ಣ ಎಲ್ಲ ಮಸ್ತ್. ಇಕ್ಕ ನೀರವ ಆಗ್ಯಾವ, ನೀರು ಖಾಲಿ ಮಾಡಕ್ಕೆ ನಿಂಕ ಟೇಮಿನಾಗ ಯಾರ ಭೀ ಆಗಿಲ್ಲ. ಟೇಮ್ ಟೇಮಿನ ಆರು ಆಗ್ಯದ ಪೂರ ನನ್ನ ಕಡೆ.
ಹೊಲಕ್ಕೆ ಬಂದಿದೆ.
ಹ್ಞೂ ಊಟ ಇಲ್ಲದಾರ
ಏನ್ ಮಾಡ್ಲಿಕ್ಕ? ಊಟ ಬರ್ತದ.
ಆಮೇಲೆ ತ ಹೊಲ್ಕ್ ಹೋಯ್ತೇನು ಮತ್ತೆ.
ಹ್ಮ್.
ಹಾಂ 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 ಇವ್ನು ಲಗ್ನ ಆಗಿ ಆಗಿ ಮಾಡ್ತೀರಿ ಇಲ್ಲ ಇವ್ನು ಯಾವಾಗ ಮಾಡ್ತೀರಿ? ಹಾಂ ಲಗ್ನ ಕರಿಯಪ್ಪ ನಮಗೆ ನಿಮ್ಮದು ಕರಿತಿಲ್ಲ.
<laughs> ಕರೆ.
ಹ್ಞೂ ಇವೆಲ್ಲ ಚಪ್ಪಲಿ ಸರಿಯಾಗವ, ಮಸ್ತ್ ಅವ ಚಪ್ಪಲಿ. ಬಟ್ ಒಂದ್ಸಲ ಪಾಲಿಶ್ ಮಾಡ್ಬೇಕು, ಮತ್ತೆ ಹೊಸ ಆಗ್ತಾವ್ರಿ ಇವು. ಒಳಗೆ ಸೆಲ್ ವಾಚಿನಾಗ ಏನದ ಅಂತಂದ್ರೆ ಸೆಲ್ ಹಳಿವಾಗ್ಯಾವ. ಇದು ವಾಚ್ ನಮ್ಮ ಮಾಮ ಕೊಟ್ಟಿದ್ದದ್ರಿ. ಕೊಟ್ಟು ಎಷ್ಟು ವರ್ಷ ಐತೆ ಅಂದ್ರೆ I think ಒಂದು ಐದಾರು ವರ್ಷ ಮೇ ಬಿ, ಅಷ್ಟೊಂದು ಕನ್ಫರ್ಮ್ ಇಲ್ಲ. ಇಲ್ಲ ಹಂಗೆ ನೋಡಿ ಏನೇನು ಬರ್ತದೆ ಅಂದ್ರೆ ಇದು ನಮ್ಮ ಹೊಲ ತೊಗರಿ ಎಲ್ಲ ಕಟ್ ಮಾಡೋದಾಗಿದ್ಮೇಲೆ ರಾಶಿ ಮಾಡ್ತೀವಿ ರೀ. ರಾಶಿ ಮಾಡಾಗಿದ್ಮೇಲೆ ತೊಗರಿ ಕಡ್ಡಿಗಳು ಬೆಳಿತೀವು. ಸೊ ಇವು ತೊಗೊಂಡೋಗ್ಲಕ್ಕ ನಾನು ನಮ್ಮ ಮಮ್ಮಿ ಬರ್ತೀವಿ ರೀ. ಬಂದಾಗ ನಮ್ಮ ಮಮ್ಮಿ ಒಂದು ವಾಟರ್ ಬಾಟಲ್ ತರ್ತಿಳು. ಸೊ ನೀರು ಕುಡಿತಿದ್ದೆವು. ನೀರು ಕುಡ್ದಾಗ ಗಿಡ ಅದ ನೋಡ್ರಿ, ಆ ಗಿಡ, ಆ ಗಿಡದ ಕೆಳಗೆ ಕುಂತು ಇಬ್ಬರು ಮಾತು ಹೇಳಿ ಹೋಗ್ತೀವಿ ರೀ. ಖಾಲಿ ನೆನಪೈತಿ ಇಲ್ಲಿ ನಮ್ಮ ಮಮ್ಮಿ ಇಲ್ಲಿ ಬರೋದು ನಮ್ಮ ಮಮ್ಮಿ ನೆನಪಾಯ್ತು. ನಮ್ಮ ನಾನು ಬರ್ತೀವಲ್ಲಪ್ಪ ಕಟ್ಟಿಗೆ ತೊಗೊಂಡು ಹೋಗ್ಲಕ್ಕ, ನಮಗೆ ಭಾಳ ನೆನಪದಲ್ರಿ ಇಲ್ಲಿ. ಸೊ ಅದಕ್ಕೆ ನಿಂದಿರಿಸಿ ತೋರ್ಸಮಂತ ಮನ್ಸಾಯ್ತು. ಇದೆಲ್ಲ ಹೇಳೋ ತಾತ್ಪರ್ಯ ಏನಪ್ಪ ಅಂದ್ರೆ ಹಿಂಗಿದ್ದಿ ಮನುಷ್ಯ ಹಿಂಗಿರಲ್ಲ. ಸೊ ನಮ್ಮ ತಾಯಿ ಇಲ್ಲಿ ಬರೋಕ್ಕೆ ಆಗಲ್ರಿ. It takes decades, ಹತ್ತು ವರ್ಷನೇ ಬೇಕು, ಇಪ್ಪತ್ತು ವರ್ಷನೇ ಬೇಕು ನಮ್ಮ ಮಮ್ಮಿ ಇಲ್ಲಿ ಬಂದು ಕಟ್ಟಿಗೆ ತೊಗೊಂಡು ಹೋಗ್ಲಕ್ಕ. ಎಳ್ಳಿ ತೋರಿಸಿ, ಎಳ್ಳಿ ಎಳ್ಳಿ ತೋರಿಸಿ, ಎಳ್ಳಿ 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 ತೋರಿಸ್ತೀವಿ. ಕಾಲು ಆಡ್ದ ನೋಡ್ರಿ, ಅಲ್ಲಿ ಹೋದವು ರೀ. ಜಿಂಕೆ ಅಂತಾರೆ ಏನಂದ್ರೆ ಗೊತ್ತಿಲ್ಲ. ಅವು ಇದ್ದೀವಿ ಇಲ್ಲಿ ಮೂರು ಇದ್ದೀವಿ. ಒಂದು ಕೊಂಬು ದೊಡ್ಡದಿತ್ತು, ಉಳಿದೆರಡು ಸಣ್ಣವಿತ್ತು. ಸೊ ಇಲ್ಲೆಲ್ಲ ಸುಳ ಮಕ್ಕಳು ಸುಟ್ಟೋಗಿದ್ರಿ. ಫಾರೆಸ್ಟ್ ಆಫೀಸರ್ಸ್ ಏನು ಮಾಡಿದ್ರು ಗೊತ್ತಿಲ್ಲ, ಎಲ್ಲ ಸುಟ್ಟೋಗ್ಯದ. ಒಳಗೆ ಪ್ರಾಣಿ ಪಕ್ಷಿಗಳು ಹೆಂಗಿರ್ತಾವೆ ಹೇಳ್ರಿ. ಇನ್ನ ಬೇಸಿಗೆನೇ ಸ್ಟಾರ್ಟ್ ಆಗಿಲ್ಲ, ಬೇಸಿಗೆನೇ ನಾಲ್ಕು ತಿಂಗಳು ಸ್ಟಾರ್ಟ್ ಆಗಿಲ್ಲ ರೀ ಇನ್ನ ಬೇಸಿಗೆ, ಆದ್ರೂ ಹಿಂಗೆ. ಸೊ ನಶಿಸಿ ಯಾಕೆ ಹೋಗ್ಲತ್ತವ ಇದಕ್ಕೆ. ಕೈ ಮಾಡು ಚಪ್ಪಲಿ ಬಿಡ್ಲತ್ತೀನಿ ರೀ, ಬರತಾನೆ ಇರ್ತಾವಲ್ಲ ಗೊತ್ತಿಲ್ಲ. ಮಾದೇಶ್ ಮಾದೇಶ್
ಇನ್ನೊಂದ್ಸರಿ ನೀವು ಒಂದ್ಸಲ ಇನ್ನೊಂಗೆ.
ಜಾಸ್ತಿ ವಿಡಿಯೋ ಮಾಡಕ್ ಆಗಲ್ಲ, ಯಾಕಂತಂದ್ರ ಜಾ- ಅಲ್ಲಿ ಸಾಂಗ್ ಹಚ್ಚಿರಲ್ರಿ, ಒಳಗೆ ಸ್ಟ್ರೆಂತ್ ಒಂದದ, ಮೈಕ್ ಅಂತಂದಿಲ್ಲ, ಬ್ಯಾಕ್ಗ್ರೌಂಡ್ ನಾಯ್ಸ್ ಒಂದ್ ಜಾಸ್ತಿ ಬರ್ತದೆ. ಅದಕ್ಕೆ ಇಲ್ಲಿಂದ ಸ್ವಲ್ಪ ಸ್ವಲ್ಪ ಲೈಟ್ ತೋರಿಸು, ಒಟ್ಟ ತೋರ್ಸಕ್ಕಾಗಿಲ್ಲ. ಈಗ ಊಟ ಮಾಡ್ಲತ್ತಾರ.
ಭಜ ತಗೋ, ಭಜ ಭಜ ತಗೋ, ಭಜ
ರಸ ಕೊಡ್ರ. ತಿನ್ನು ನೀನೇ, ನೀ ಕೇಳಿದ್ ನಾವಲ್ಲ.
ಚಂದ ಬಾ.
ಚಂದ ಬೇಕೊಂಡು ತಿಂಬದೇ ಅದ ನಿನ್ ಸಾಯ್ತಾನ.
ಏ ಯಾಕೋ ಭೈ
ವಜ್ಜಾಗಿದೇನೋ? ಹಾ, ವಜ್ಜಾಗ್ಯದ ಬುಡ್ಡಿ ಬಿದ್ದಿಗಿನ.
ಅರವತ್ತು ರೂಪಾಯಿ ಒಂದು. ಏ ತಿರ್ಗಿಸ್ರಿ, ತಿರ್ಗಿಸದ
ಹಾ, ಸಬ್ಸ್ಕ್ರೈಬರು ಆರಾಮ್ ರೀ? ಏನ್ ಅಡದ್ರಿ? ಹಾ, ನಮಸ್ಕಾರ. ಇವು ಜುಕಾಲೆ ಕುಂತರ ಹೊಟ್ಟಿ ಕುಯ್ ಅನ್ಬೇಕು. ಕಾಲಿಗೆ ಏನ ಮೆತ್ ನೋಡ್ರಿ, ಯಾರ್ ಕೇಳ್ತಾರೋ ಇಲ್ಲಿ.
ಕೊಡ್ತೇವೆ ಬ್ಲೂದ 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 ಕೊಡ್ತೇವ್ರಿ.
ಏ ಯಾ ಲೋಡ್ ಒಂದ್ ಕಡೆ ಐತಂದ್ರ
ಏನಾಕ ಬ್ಲೂದ ಕೊಡ್ತೇವೆ, ನಾವ್ ಕೊಡ ಬ್ಲೂದ.
ಎಲ್ಲಿ ಮಕ್ಕಿದ ಬ್ಲೂ, ನಮ್ ಬ್ಲೂ ಬಂದ್ ನೋಡ್ರಿ ಇದು. ಏ ಯವ್ವ, ಹಾವೆ ಇಲ್ಲಿ ಹೆಲಿಕಾಪ್ಟರ್ ನಿಂದ್ರಸಕ್ ಮಾಡಿದ್ ನೋಡ್ರಿ ಇದು.
ಯಪ್ಪ
ಎಜುಕೇಟೆಡ್ ನೋಡ್ರಿ.
ಮಾತಾಡ್ ಚೋದು ಹೊಟ್ಟಿ ಕೊಟ್ಟು ಪೂರಾ.
Spider Man, Spider Man, Spider Man,
Spiderman Spiderman तूने चुराया हमको दिल का चैन.
ನಮ್ಮ ಕರುನಾಡ ಸ್ಪೈಡರ್. ಅಬ್ಬಾ ದೇಗರ ಬಾಬು ಭಯ್ಯ, ಜಾತ್ರೆ ಹೆಂಗಿರತ್ತೆ ಈ ಕಡೆಗೆ? ನಮ್ ಕಡೆ ಜಾತ್ರೆ ಹೆಂಗಿರುತ್ತೆ? ನಮ್ದು ದೇವ್ರ ಜಾತ್ರೆ ಇರಲ್ರಿ, ಅವ್ರ ಜಾತ್ರೆ ಇರ್ತದ ಅದು. ನೀವ್ ಕೈ ಮಾಡ್ಕ ಮ್ಯಾಗಿಂದ. ಇಲ್ಲ, ಅಂಕಲ್ ಕೈ ಮಾಡಿದ್ರ ನೋಡ್ರಿ ಒಬ್ಬರು, ಕೈ ಮಾಡ್ಲತ್ತಾರ ಅವಾಗ ಹಿಡಿದು ಈಗ ಮಾಡ್ರಿ. ಇದು ಏನ್ ತೊಟ್ಲ ಓಡಿಸ್ರಲ್ರಿ, ಇದು ಜಾತ್ರೆಗಿನ ಆಟಗಳು ಮಾಡ್ತಾರಲ್ರಿ ಅವ್ರ. ಆಟ ಏನ್ ಮಾಡ್ಲತ್ತಾರಲ್ಲ, ನಮಗ್ ಒಂದ್ ಮತ್ತೊಂದ್ ರೌಂಡ್ ಫ್ರೀ ಮಾಡ್ಯಾರ.
ಫ್ರೀ ತರ್ತ್ರಿ.
ಆ ಡೊಳೊಟ್ಟಿ ಕಾಯ್ಕೊಂಡು ಅಲ್ಲಿ ನಿಂತ ನೋಡ್ರಿ ಕೈ ಡೊಳೊಟ್ಟಿ ಇರಕ್ ಹಿಂದ ಅದ್ರೊಳಗೆಲ್ಲ ಕುಂದ್ರ ಗುದಿ ಗುದಿ ಐತಿತ್ತು, ಬಟ್ ಇವಾಗ ಆಗಲ್ಲ. ಹಾಯ್ ಮಾಡ್ರಿ.
ಹಲೋ
ಹಾಯ್ ಮಾಡ್ರಿ ಅನ್ಕೋತ ಹೋಗ್ಬೇಡ ಓಡಿ ಹತ್ತು ರೂಪಾಯಿ.
ಹಾ.
ಹೆಣ್ಮಕ್ಳು ಇವಾಗ ತೊಟ್ಲಾಗ ಅದು ಕುಂತು, ಅದು ಆಕ್ಚುಲಿ ಕುಂತಂಗೆ ಆಗಿಲ್ಲ ನಮ್ಗೆ. ಈ ಹೊಟ್ಟಿ ಕುಟ್ ಹಿಡ್ದಪ್ಲೆ ಆಗ್ಬೇಕ್ರಿ ಇದು ಕುಂತಿದ್ಕ. ಕುಟ್ ಹಿಡ್ದಾಗ ಬೇಕು ಹೊಟ್ಟಿ. ಏನಂದ್ರಣ ತೊಟ್ಲಾಗ ಕುಂತರ ಹೊಟ್ಟಿ ಕುಟ್ ಹಿಡಿಬೇಕು, ಈಗ ಹಿಡಲೇ ಹೊಂಟಿಲ್ಲ. ಸೊ ಇವಾಗ ತೊಟ್ಲಾಗ ಕುಂತ ಆಗಿದ್ಮೇಲೆ ಮತ್ತ ಅಲ್ಲಿ ಚಪ್ಪಲಿ ಇಟ್ಟಿದೇವಲ್ರಿ ಹೊರಗೆ ಎದ್ರ ಆ ಗೇಟಿ, ಅಲ್ಲಿಂದ ಚಪ್ಪಲಿ ಹಾಕೊಂಡು ರವಿಯರ್ ಮನೆಗೆ ಊಟ ಮಾಡ್ಲಕ್ ಹೋಗಮ್ಮಿ. ಯಾಕ ರವಿಯರ್ ಮನೆಗೆ ಊಟ ಮಾಡ್ಲಕ್ರಿ?
ಹಾ
ಶನಿವಾರಮ್ಮ ಇಲ್ಲ ನೋಡ್ರಿ.
ಬರ್ರಿ ಜರ ಆಗಿನಾಗ ಕೊಡ್ತೆ.
ಹಾ, ಬರ್ತೀವಿ ಬರ್ತೀವಿ.
ಹೋಗಲ್ಲ.
ರವಿ ಮನ್ಯಾಗ ಏನು ಮಾಡ್ಲಕ್ ಬಂದಿದ್ದು?
ಟೈಮ್ ಪಾಸ್ ಮಾಡಕ್ ಏನು ಮಾಡಕ್ ಬಂದಿಲ್ಲ.
ಅವನ್ ಸ್ವಲ್ಪ ಮೂಗು ದೊಡ್ಡದಾಗಿದೆ ಅಂತ ಪ್ಲಾಸ್ಟಿಕ್ ಸರ್ಜರಿ ಬಗ್ಗೆ ಮಾಡಿ ಡಿಸ್ಕಷನ್ ನಡೆದದ.
ಅದರ ಫ್ಯೂಚರ್ ನೋಡಮ್ರಿ. ನಂದೊಬ್ಬಂದು ನಮ್ಮ ದೋಸ್ತಂದೊಬ್ಬ ಇಬ್ಬರದು ಸೇಮ್ ಅದ.
ಏನು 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 ಅವನ ಮೂಗಿಗೆ ಏನಾಗ್ಯದ?
ಇನ್ನೊಬ್ಬಂದು ಅದ ಯಾವಂದು ಸೇಮ್ ನನ್ನ ಅಂದ್ರೆ ಜರ ದೊಡ್ಡ ದೊಡ್ಡ ಪ್ರಮಾಣದಾಗ ಅದ್ರ ಜವರ್ ಜರ ಹೆಚ್ಚಿನ ಪ್ರಮಾಣದಾಗ ಕೊಟ್ಟ ನಮಗೆ.
ಎಲ್ಲ ಅದು ದೇವ್ರು ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟ. ಹಾಕೊಳ್ಳಿ ತುಪ್ಪ.
ಸಾಕು, ಸರ್ದಿ ಮಾಡ್ದಂಗೆ ಜಾಸ್ತಿ ನಾವು.
ತುಪ್ಪ ನೀರು ಇದ್ದಂಗೆ ಅದ ಪೂರ. ತುಪ್ಪ ಊಟ ಮಾಡಿದ್ರೆ ಯಾರು ಭೀ ಜಾಸ್ತಿ ಆಲ್ಮೋಸ್ಟ್ ಅಲ್ಲಿ ನಾನ್ ವೆಜ್ ತಿಂತಾವ ನಮ್ಮ ಅಪ್ಪದು.
ನಾವು ಸತ್ತ ಮೇಲೆ ಮಾಡ್ಕೊಂಡ್ರ ಏನು ಮಾಡ್ಯಾರಿ?
ನೀವು ಇದ್ದಾಗ ಮಾಡ್ಕೊಂಡೆ ನಮ್ಮ ಜೀವ ತಿಂಬಂದು ನೋಡ್ಬೇಕಲ್ಲತ್ತೀರಿ ನೀವು ಅಂದ್ರೆ.
ನಿಮ್ಮ ಜೀವ ಯಾಕೆ ತಿಂತಾರ?
ಹಾಂ,
ಈ ಕಾಲಕ್ಕೆ ಒಂದು ಹೆಂಗಸಿಗೆ ಆಳಕ್ಕೆ ಆಳ್ಬೇಕಾದ್ರೆ ಒಂದು ಆನಿಗೆ ಆಳಿದಂಗದ.
ಅಂದ್ರೆ
ಒಂದು ಆನಿಗೆ ಆಳಿದಪ್ಲಿ ಅದ, ಒಂದು ಹೆಣ್ಣಿಗೆ ಆಳ್ಬೇಕಾದ್ರೆ
ಒಂದು ಒಂದ್ ಹೆಂಗಸಿಗೆ ಸಲ್ಬೇಕಂದ್ರ ಒಂದ್ ಆಳ್ ಅಂದ್ರ ಒಂದ್ ಪೂರ ಒಂದು ಆ ಆನಿಗೆ ಸಲುವಿದಪ್ಲೆ ಅಂತ
ಒಂದು ಆನಿಗೆ ಆಳಿದಪ್ಲಿ.
ಹಾಂ ಹಾಂ
ಹಾಂ ಹಾಂ, ಆಕಿಗೆಲ್ಲ ಬೇಕು,
ಒಂದೇ ಒಂದು ವಾಕ್ಯದಾಗ ಉತ್ತರ.
ಹಾಂ
ಒಂದು ಭೀ ಕಾಂಬೀಳ್ಬಾರ್ದು. ಏನು ತಂದು ಕೊಡ್ಲತ್ತಿದೋ ಅಂತಾಳಾಕಿ ಸೀದಾ ಸೀದಾ.
ಫೇರ್ ಅಂಡ್ ಲವ್ಲಿ ಭೀ ಬೇಕು.
ಒಣ ಪೇರಲ್ ಒಲಿಬೇಕು, ಕಿಲ್ಲಿ ಕ್ಲಕ್ ಬೇಕು, ಕಿಲ್ಲಿ ಕ್ಲಕ್ ಬೇಕು, ಕಿಲ್ಲಿ ಇದಕ್ಕೆ ಹಾಕ್ತಾರೆ, ಇಲ್ಲಿ ಸೀರೆಗೆ ಹಾಕ್ತಾರೆ.
ಪಿನ್ ಪಿನ್ ಪಿನ್.
ಹಾಂ, ಅಂಥವೆಲ್ಲ ಬೇಕು ತಂದು ಕೊಟ್ಟರೆ ನನ್ನ ಗಂಡ. ಮತ್ತು ಉಳ್ಳ ಕಂಬಿಳ್ಬಾರ್ದು, ಮತ್ತು ಹಾಗೆ ಎಲ್ಲ ಸಿಸ್ಟಮ್ ಇಷ್ಟೇ.
ಇಲ್ಲ ಅಂದ್ರೆ ಹಾಂ ಸಿಸ್ಟಮೆಟಿಕ್ ಎಲ್ಲ ಒಂದು ಉಳ್ಳಕ್ಕೆ ಇಲ್ಲ ಅಂತ ಇಲ್ಲ.
ಹ್ಞೂ, ಅಂದರೆ ನನ್ನ ಗಂಡಪ್ಪ ತಂದು ಹಾಕಿದ್ರೆ ನನ್ನ ಗಂಡ, ಇಲ್ಲಿ ಹೋದ್ರೆ ಮಂದಿ ಗಂಡ. ಹ್ಞೂ, ಹೆಂಗದ ನೋಡ್ರಿ ಲೆಕ್ಕ.
ಇವ
ಅದಕ್ಕೆ ನಾ ಹೇಳ್ತೀನಿ ನಮ್ಮ ರವಿಗೆ, ಏನಾರ ಮಾಡು ಮಗ, ಏಟ ಬರ್ಲಿ ಶಾಣೆ ಆಗಿದಿ, ಯಾವ್ದಾರ ಕೆಲಸ ಮಾಡು ಮಗ ಅಂತ ಹೇಳ್ತೆ.
ಹಾಂ ಹ್ಮ್
ನಾ ನಾ ಯಾವ
ಹ್ಞೂ, ಇನ್ನೊಂದು ಥೋಡೆ ದಿನ ಇನ್ನೊಂದು ಥೋಡೆ ಬರ್ದ್ರ ನಮ್ಮ ರವಿಗೆ ಯಾವ್ದಾರ ನೌಕರಿ ಐತಿ.
ಇಲ್ಲ ಮಾಡ್ಕೋಬೇಕಂತದ ರೀ. ಹ್ಮ್
ಅದೇನೋ ಕೊರೋನಾ ಬಂತು, ಎಲ್ಲ ದಂಡ ಮಾಡ್ಕೊಂಡ.
ಹ್ಮ್
ಈಗ ಇವ ಒಬ್ಬವರೇ ಹುಷಾರಾಯ್ತಾನೇನೋ ಅಂದ್ರೆ ಹೊಸ ಮಂದಿ ಹಾಗೆ ಆದರೂ ಆಯ್ತು. ಆ ಸಣ್ಣದಾರ ಏನು ಭೀ ಅಂಬ ಅಕ್ಷರ ಬರಲ್ಲ.
ಹೊಸ
ಒಂದು ಹೆಣ್ಮಗಳು ಅದ ನೋಡ್ರಿ ಈಗ ನನ್ನ ಮೊಮ್ಮಗಳು, ಅದಕ್ಕೆ ದಿಯಾಗ ಬಂದೊಟ್ಟಿ ಬರಲ್ಲ
ಹಾಂ ಹಾಂ
ಹಾ
ಇಷ್ಟನ್ಯಾಗ.
ದಿಸ್ನೇ ಆಗ್ರಿ ದಡ್ಡ ಹಿಡಿಯೋದು ಹೊಸ ಮನೆ ಅವರನೇ ಆಗ್ಯಾವ ಅಂದ್ರಿ ಇವು.
ಹ್ಞೂ, ದೊಡ್ಡ ದೊಡ್ಡ. ಹ್ಞೂ, ಹೊಸ ಮಂದಿ ಅವರ ಅವರ ಅಂದ್ರೆ ನನ್ನ ಮೊಮ್ಮಕ್ಳಿಗೆ ಸಿಟ್ಟು ಬರ್ತದೆ.
ಅವ್ರ ಅಪ್ಪಗೆ ಹಿಡ್ಕೊಂಡು.
ಬೇಕಾ ನಾ ಅವರ ಇದ್ದೇವ, ನಾವರ ಇದ್ದೆ.
ಹ್ಮ್
ಸಿಟ್ಟು ಬಂತು ಅಂದ್ರೆ ಅಂತೆ ಏನು ನೋಡ್ಯಾಳತ್ತೀರಿ ಮಗ.
ಅವ್ ಅವರ ಅಂದ್ರೆ ಕುಡಿಯೋದು, ತಿಂಬದು, ಬಿಗಿಯೋದು, ಅದಕ್ಕೆ ಅವರ ಅಂಬಲ್ಲ.
ಅಂಥವ್ರ ಬಲ್ ಕೂಡ್ಬಾರ್ದು.
ಕೂಡಬಾರ್ದು ಅವರಿಗೆ ಅವರ ಅಂಬಲ್ಲ.
ಹ್ಞೂ
ಅವರ ಅಂದ್ರೆ ಅವ ಅಪ್ಪಗೆ ತಂದು ಹಾಕಿದ್ರಿ ಅವರನ್ನ ಅಂತಾರ ಅಂತಾರ ಜರ ತಂಬಾಕು ಉಗುಳ್ತಾರ ಇವ್ರು.
ಅಂತಾರೆ. ಹ್ಞೂ, ತಾಯಿ ತಂದೆ ಹುಟ್ಟಿದ ಮ್ಯಾಲ ನಾಲ್ಕು ಮಕ್ಕಳು ಆದ್ರೆ ನಿಮ್ಮ ಹೆಂಡ್ರ ಮಕ್ಕಳಿಗೆ ಭೀ ನೋಡಬೇಕು, ತಾಯಿ ತಂದೆಗೆ ಭೀ ನೋಡ್ಬೇಕು.
ಹಾಂ ಹ್ಮ್
ತಾಯಿ ತಂದೆ ಏನು ಹ್ಯಾಂಗೆ ಅವ್ರಲಿಂದರ ಈಗ ದುನಿಯಾ ನೋಡ್ಲತ್ತೀರಿ.
ತಾಯಿ ತಂದಿಲ್ಲ ಅಂತ ನಮ್ಮ ಕಣ್ಣಿಂದ ನೋಡ್ಲತ್ತಿಲ್ಲ ನಾವ್ ಅಂದ್ರೆ.
ಹ್ಞೂ, ನಿಮ್ಮ ಕಣ್ಣು ಕೊಟ್ಟನ್ ಪರಮಾತ್ಮ, ಅವ್ರು ಹುಟ್ಟಿಸ್ಯಾರ ಅದಕ್ಕೆ ನಿಮಗೆ ದುನಿಯಾ ನೋಡ್ಲಿಕ್ಕೆ ಹುಟ್ಟಿಸ್ಯಾರಲ್ಲ, ಅವ್ರಿಗೆ ನೀವು ನೋಡಲ್ ಮೇಲೆ ನಿಮ್ಗೆ ತಕೊಂಡು ಅದಕ್ಕೆ.
ಹ್ಮ್ ಹ್ಮ್ ಇದು ಬಂದ್ ನೋಡ್ರಿ ಸಣ್ಣದಕ್ಕೆ ಇದು ಆ ಅಕ್ಷರ ಬರ್ ನೋಡ್ರಿ ಅದಕ್ಕೆ.
ಹ್ಞೂ, ಯಪ್ಪ ಕದ ಇಟ್ಟಿರಿ ಅದು ಬಂದ್ ಮಾಡಪ್ಪ, ನಾ ಮಾತಾಡ
ಈಗ ನೋಡ.
ನೋಡಿಲ್ಲ.
ನೀರ್ ತಾರ ಮಗ.
ಆಡ್ರಿ ಆಡ್ರಿ ಹೇಳ್ರಿ. ಸಣ್ಣದಂದ್ರ
ಯಾ ಮಾಮ?
ಇಷ್ಟು ಮಾಮ.
ಖರ್ಚಿಗೆ.
ಅದೇ ಈಗ ನಾನು ಬಲ್ಲಿ ಶಂಬರ್ ರೂಪಾಯಿ ತಗೋ.
ಹಾ,
ಹೋಗೋ, ಥೋಡ್ ನೀರ್ ತಾರೆ ಹೋಗ್.
ಏಟ್ ವಯಸ್ಸು ಲಗ್ನ ಮಾಡ್ಕೊಂಡ್ರಿ ನೀವು?
ಈ ನನಗೆ ಖೂನ ಇಲ್ಲಿ ಬಿಟ್ಟವ, ಎಷ್ಟು ಸಣ್ಣಂದಿರ್ಲಿಕ್ಕೆ ಮಾಡ್ಯಾರ ನಮ್ಮ ಅಪ್ಪ.
ಯಾರು ಹೇಳ್ಯಾರ ನಿಮ್ಗೆ ಹಂಗೆ ಮಾತಾಡ್ಬೇಡಂತ?
ಇವ್ರ ಮಗಳು.
ಇವ್ರ ಮಗಳು ಹೇಳ್ಯಾರ.
ಯಾರೇ ಹೇಳಪ್ಪ, ಅದಕ್ಕೆ ಬಂದಾರ ಮಾಡ್ತಂದೀನಿ. ನೀ ಬಂದ್ ಮಾಡಲ್ಲಪ್ಪ, ಅದಕ್ಕೆ ಚಾರ ಐತಿ.
ಇವ್
ನಾನು ಎದುರಿರ್ತಿದ್ದಿ ಮಾತಾಡೋದ್ರ ಬಾಗೆ.
ಇವ್ರ ಮಗಳು ವಿಡಿಯೋ ನೋಡ್ತಾರ ಸ್ವಲ್ಪ.
ಇವ್ರ ಮಗಳು ಅಂತಂದ್ರೆ ಇವ್ರ ಮಮ್ಮಿ ರೀ. ಕರ್ದು ಹೇಳತ್ತಾರ ಹಂಗೆಲ್ಲ ಒಳ್ಳಕ್ ಹೋಗ್ಬೇಡ ಅಂತ ಹೇಳಿ ವಿಡಿಯೋ ಮಾಡ್ಕೊಳತ್ತ ನಾವು ಮಾಡು ಅಂತಂದ್ರ. ರವಿಗಲತ್ತಾರ, ರವಿ ಕೂದಲು ಬೆಳ್ಳಗಾಲತ್ತ ಒಂದ್ ಕೈಲಿ.
ಅದಕ್ಕೆ.
ಇವು ಬೆಳ್ಳಗಾಲತ್ತವಂತ್ರಿ ಕೂದಲು.
ಯಾವಾಗ ಮೊಮ್ಮಗನಿಗೆ ತೋರಿಸ್ತಿಲ್ಲ ಅಂತ ರಾಯಿ ಕೊಡ್ತಂತ ಜಲ್ದಿ ಮೊಮ್ಮಗ ಎರಡು ಒಮ್ಮೆ ಅವಳ ಜೋಳಿ.
ಹತ್ತು ರೂಪಾಯಿ ಚಿಲ್ಲರ್ ತಾರ. ಏನಪ್ಪ?
ಅವ್ರ ಆಯಬಲಿ ಇಪ್ಪತ್ತು ರೂಪಾಯಿ ಇಸ್ಕೊಡ ನೋಡ್ರಿ ಕೇವ ಅವಾರ ಕೊಡ್ಬೇಕಾಗಿ ಆಯ್ಬಲಿ ಇಸ್ಕೋಬೇಕು.
ಇವ ಇಸ್ಕೊಡ ನೋಡ್ರಿ.
ರವಿಯರದು ಮನೆ, ರವಿಯರ ಮನ್ಯಾಗ ಆಯ್ ಸಣ್ಣ ಮಾತು ಹೇಳಿ ಸಾಕು ಸಾಕು ಮಾಡಿಲ್ರಿ ಅವ್ರ.
ಹೇಗ್ಲಿ.
ಆಯ್ ತಲಿ ತಿಂದಿಟ್ಟಳು.
ಹ್ಮ್.
ಆದ್ರೂ ಒಳ್ಳೆ ಮಾತಾಡ್ರು. ಎಲ್ಲ ಮುಗಿಸ್ಕೊಂಡು ಚಾದು ಕುಡಿಸಿ ಇಲ್ಲಿ ಮೇಡಮ್ ಅವ್ರ ಬಲ್ ಬಂದೇವು. ಕೆಳಗಿನ ರವಿ ಟಿ ಶರ್ಟ್ ತಗೊಳ ಬಂದೇವ್ರಿ, ಬಟ್ ಇಷ್ಟ ಆಗಿಲ್ಲ. ಅದಕ್ಕೆ ಒಳ ಇನ್ನರ್ ವೇರ್ ತಗೋತಾನ ನೋಡು ಕಾಚ ಶರ್ಟ್. ಜಾಕಿ ಹಾಕಲತ್ತ ನಮ್ಮ ರವಿ. ಹಾ, ಮಾಡೋ ಒಂದು ದುಡ್ಡಿನ ಕೆಲಸ ಅಲ್ಲ. ಅವ್ರ ಆಯ್ ಬೈ ಬೈದಳ್ರಿ ಇವತ್ತ.
ಗರ್ ಗರಂ ಗರಂ ಸುಟ್ರಾಗ ನೋಡ್ರಿ ಇದು ಸಂದೆ.
ಜಾಕಿ ಹಾಕ. ಹಾ, ಅಲ್ಲ ಅಂಟಿನ ಆಗ್ಲತ್ತರಿ ನೋಡಿ. ಒತ್ತಾಡ್ಸಿ ಅಭಿಮಾನ. ಆಂಟಿ ಏನ್ರ ಹೇಳ್ರಿ ಅವ್ನಿಗೆ. ಆಂಟಿ ಆಂಟಿ ಏನ್ರ ಹೇಳ್ರಿ.
ಅಂದ್ರೆ ಇದು ಗರಂ ಈಗ ಗರ್ಮಿ ಅದಲ್ಲ, ಚಳಗಾಲದಾಗ ನಡೀತಿತ್ತು. ಚಳಿ ಬಂದ್ರೆ ಬಿ ತೆಗೆದು ತಲೆ ಕಟ್ಕೊಂಡ ಬರ್ತದೆ ಹಿಂಗ್. ಏನ
ಆಂಟಿ ಇಂಗ್ಲೀಷ್ ಮೇಡಮ್ ಕಲ್ತರು ಶಾಪಿಂಗ್ ಮಾಲ್ದಾಗ ಕೆಲಸ ಮಾಡ್ತಾರ್ರು.
ತಲೆ ಕಟ್ಕೊಳ ಬರ್ತೈತಿ ಹಿಂಗ್ ಚಳಿಗಾಲದಾಗ. ಹಾ, ಟೂ ಇನ್ ಒನ್.
ಆಂಟಿಗೆ ನಮಗ ಆಂಟಿ ನಮಗ್ ಗಿಫ್ಟ್ ಕೊಡ್ತಾರ ಅಂತೀಗ ಜಾಕಿ ಅಂಡ್ರ.
ಏನು ಡ್ರೈಯರ್
ನಾವು ನಮ್ಮ ಬಡತನ ನೋಡಿ ಬಡತನ ನೋಡಿ ನಮ್ಮಲ್ಲಿ ತಗೊಳಕ್ ದುಡ್ಡಿಲ್ಲ ಅಂತ ಹೇಳಿದೆ ಆಂಟಿಗೆ. ಆದ್ರ ಅಂದ್ರ ನಮ್ಮ ಕಡೆ ಒಂದು ಗಿಫ್ಟ್ ಕೊಡ್ತೇವೆ ಅಂಡರ್ವೇರ್ ಅಂತಲ್ಲ ಅದಾರ. ಕೊಡ್ರಿ ಆಂಟಿ.
ಕೊಡ್ರಿ ಕೊಡ್ರಿ. ಹೌದು, ಆಯ್ತು ಬಂತು. ಯಾರ್ದು? ನಮ್ದು ಅದು ಬ್ಲ್ಯಾಕ್ ಬಿಲ್ ನೀವು ಮಾಡ್ತೀರಾ ಬಿಲ್ಲು?
ಅಲ್ಲಿ ಬಿಲ್ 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 ಯಾರು ಪೇ ಮಾಡಿಸ್?
ಅಯ್ಯಪ್ಪ.
ನೋಡ್ರಿ ಇದ್ರ ಮಾರಿ ನೋಡ್ಕೊ ಒಂದೊಂದ್ರ ಮಾರಿ ನೋಡ್ರಿ, ಇದ್ರ ಮಾರಿ ನೋಡ್ರಿ ಇದ್ರಿ.
ಮಾರಿ ನೋಡ್ದೆ ನೋಡ್ದೇವಿ ನೋಡ್ದೆ ನೋಡ್ದೇವಿ.
ನಮ್ಮ
ಬಿಳಿ ಹೋಗೈತೆ ಕೂದಲ್.
ನಮ್ಮ ಊರಿಗೆ ಹೋಗ್ಲದ್ರ ಬರೀ ಹೆಚ್ಚಿಂದಿ ಹೋಲ ಕೊಡಲ್ರಿ ಇವು. ಎಡೆನೇ ಬೀಳ್ತಾವೆ ಗಾಡಿ ಮೇಲೆ. ಮತ್ತೆ ಇವಾಗ ಐದು ಮಂದಿ ಕೂಡ್ಸ್ಕೊಂಡು ಕತ್ತಿಗಳಿಗೆ ನಾಚಿಕೆ ನಾಚಿಕೆ ಬರ್ಬೇಕ್ರಿ ನಿಮ್ಗೆ. ಕೈ ಮಾಡು ನಾಚಿಕೆ ಬರ್ಬೇಕು.
ಬಿಡಿ. Wow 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 wow. ತೊಟ್ಲಿನ ಮಾಲಕರ ಅವರು. ಅಣ್ಣ ಹಿಂಗ್ ಬರ್ತೀನಿ, ಕೆಳ ಬರೀತಿಲ್ಲ, ಅವಸ್ ಬರ್ತದ. ಏ ಬೈ ಬಡ್ ತೆಗಿಯೋದು ಅಣ್ಣ. ಅಣ್ಣವರು ನಮ್ದು ನಮಗ್ ಭಾಳ ಸಪೋರ್ಟ್ ಮಾಡ್ಯಾರ. ಲೈಕ್ ಈ ಕಡೆ ಬರ್ಬೋದು ಅಂದ್ರ ಲೈಕ್ ಅವ್ರ ಫ್ಯಾಮಿಲಿ ಎಲ್ಲರೂ ನಮ್ಗೆ ಫಾಲೋವರ್ ಅಂದ್ರಿ, ಸಬ್ಸ್ಕ್ರೈಬರ್ ಅಂತ.
ನಾ ಹೊಸ ಮಂದಿ ಫಾಲೋವರ್ಸ್ ರೀ, ಚಂದ ಅದ.
ಸೊ ಇದೇ ರೀತಿ ಅಣ್ಣ, thank you so much support ಮಾಡೋ ಅಣ್ಣ.
ಬೆಳೆಸ್ರಿ ಅಣ್ಣಗ, ಚಂದ ಐತ ನಮಗ್.
Thank you, thank you ಅಣ್ಣ, thank you so much. ನಾವು ಫ್ರೀ ಕುಡಿಸಲ್ಲ, thank you so much. Yellamma ತಾಯಿ ಇವ್ರೇ ನೋಡ್ರಿ, ಇವ್ರೇ ನೋಡ್ರಿ ನಮ್ಮ ಎಲ್ಲಮ್ಮ ತಾಯಿ, ಉಡ್ಬಳ ಎಲ್ಲಮ್ಮ ಅಂತ, ಗುಡದ ಎಲ್ಲಮ್ಮ. ಒಂದು ಪವಾಡ ಶಕ್ತಿ, ನನ್ನ ಅನ್ಸ ಮಟ್ಟಿಗೆ ಜಾಸ್ತಿ ಶಕ್ತಿ ಇರೋದೇ ಎಲ್ಲಮ್ಮನ ಹತ್ರ.
ತೋರ್ಸ್ ತೋರ್ಸ್, ಸ್ಟೇಟ್ ಮಾಡಿ ತೋರ್ಸ್. ಇವತ್ತು ಜಾತ್ರೆ ಐತ್ರಿ, ಮೇನ್ ಪಾಲ್ಕಿ ಇವಾಗ ಅದ.
ಹಾ,
ಮೇನ್ ಪಾಲ್ಕಿ ಇವತ್ತದ ರೀ, ಇವಾಗೆ ಬರ ಜಸ್ಟ್.
ಶಕ್ತಿ ಅನ್ನೋದಕ್ಕಿಂತ ಫಿಮೇಲ್ ಗಾಡ್ಗಳು ಜಾಸ್ತಿ ಶಕ್ತಿ ಇರುತ್ತೆ. ರೊಕ್ಕ ರೊಕ್ಕ ಅಂತ ಹಾಕ್ರಿ ಒಳಗ, ಇದ್ರೊಳಗ ರೊಕ್ಕ ಅಂತ ಹಾಕ್ರಿ, ಮ್ಯಾಲ ಹಾಕ್ರಿ.
ಎಲ್ಲಿ?
ತಮ್ಮಲ್ಲೆಲ್ಲ ಕಳಕಳಿಯ ಮನವಿ.
ಹಾ, ಸವದತ್ತಿ ಎಲ್ಲ ಮಾಡಕ್ ನೋಡ್ರಿ.
ಸವದತ್ತಿ ಎಲ್ಲಮ್ಮ.
ನಿಮ್ಮ ಹೆಸರು ಅಂದ?
ನಾಗರೆಡ್ಡಿ.
ಹಾ,
ನಾಗರೆಡ್ಡಿ.
ಇವ್ರ ಹೆಸರು ನಾಗಮಣಿ ಅದ ಅಂತ ನೋಡ್ರಿ.
ನಾಗಮಣಿ ಜೋಗಮ್ಮ.
ಬರ್ತಾವ.
ಎಲ್ಲ ಎಲ್ಲ ಇದು ಮಾಡ್ರಿ ನೀವು.
ಏನ್ ಮಾಡಿದೆ?
ಏ ಮಾ ನಂದು ಮಾಡ ಮಾ ಕಳ್ದ.
ಆ
ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾಗರೆಡ್ಡಿ ಬಂಪೂರ್ ಅವರು ಶಾಲು
ರಾಣಿ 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 ಮುಖರ್ಜಿ.
ಟ್ರಾನ್ಸ್ಜೆಂಡರ್ ರಾಣಿ ಕೂಡ ನಮ್ದು ಫಾಲೋವರ್ ನೋಡ್ರಿ.
ಮತ್ತು ಮಾಲಾರ್ಪಣೆ ಮಾಡಿ ಸನ್ಮಾನಿಸಬೇಕಂತ ಕೇಳ್ಕೊತೀನಿ.
ನಮ್ ಈಗ ಜಸ್ಟ್ ಫಾಲೋ ಮಾಡ್ರು, ಹಂಗೆ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ನೀವು ಬರ್ತೀರಿ. ಎಲ್ರಿಗೂ ಫ್ಲೈಯಿಂಗ್ ಕಿಸ್ ಕೊಡ್ರಿ ಹಿಂಗೆ ದೂರಿಂದ
ಹಾಯ್.
ಕಿಸ್ಸು.
ಹಾಯ್.